ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ 5. ಭುವನ ಎಷ್ಟೇ ಬೇಡಿಕೊಂಡರೂ ಆ ನಾಲ್ಕು ಜನ ಅವಳನ್ನು ಬಿಡುವಂತೆ ಕಾಣುತ್ತಿರಲಿಲ್ಲ. ಸುತ್ತಲೂ ನೋಡಿದಳು, ಯಾರೂ ಕಾಣಿಸುತ್ತಿರಲಿಲ್ಲ. ಏನು ಮಾಡುವುದೆಂದು ತಿಳಿಯಲಿಲ್ಲ ಅವಳಿಗೆ. ಕೊನೆಗೆ ಅವಳು ಮಂಡಿಯೂರಿ ಕೂತು, ದಯವಿಟ್ಟು ನನ್ನ ಬಿಟ್ಟು ಬಿಡಿ ಎಂದು ಅವರ ಬಳಿ ಕೇಳಿ ಅಳಲಾರಂಭಿಸಿದ್ದಳು. ಅದರಲ್ಲೊಬ್ಬ ಅವಳ ಕೈ ಹಿಡಿದು ಎಳೆದ. ಅವಳು ಹಿಂದಕ್ಕೆ ಹೋಗಿದ್ದರಿಂದ ಬಸ್ ಸ್ಟ್ಯಾಂಡ್ನಲ್ಲಿ ತುಂಡಾಗಿ ತುಕ್ಕು ಹಿಡಿದ ಕಬ್ಬಿಣದ ರಾಡ್ ಅವಳ ಕೈಗೆ ತಾಗಿ ರವಕೆ ಹರಿದು ಹೋಗಿ ರಾಡ್ಗೆ ಕೈ ತಾಗಿ ರಕ್ತ ಬರಲಾರಂಭಿಸಿತ್ತು. ಅವಳು ಹೆದರಿ ಜೋರಾಗಿ ಕಿರುಚಲಾರಂಭಿಸಿದ್ದಳು. ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದವನೊಬ್ಬನಿಗೆ ದಾರಿಯಲ್ಲಿ ಅವಳ ಕಿರುಚಾಟ ಕೇಳಿಸಿತು. ಯಾರೋ ಹುಡುಗರು ಯಾವುದೋ ಹುಡುಗಿಗೆ ತೊಂದರೆ ಕೊಡುತ್ತಿದ್ದಾರೆಂದು ಅವಳ ಸಹಾಯಕ್ಕೆ ಬಂದ. ಆ ನಾಲ್ಕು ಜನವು ಅವಳನ್ನು ಹಿಡಿದು ಎಳೆದಾಡುತ್ತಿದ್ದರು. ಬಂದ ದಾರಿಹೋಕ ಆ ನಾಲ್ಕು ಜನರಿಗೂ ಚೆನ್ನಾಗಿ ಹೊಡೆದ. ಅವರ ಮಧ್ಯೆ ಹೊಡೆದಾಟ ನಡೆಯಿತು. ಚೆನ್ನಾಗಿ ಹೊಡೆತ ತಿಂದು ಆ ನಾಲ್ಕು ಜನವು ಅಲ್ಲಿಂದ ಓಡಿದರು. ಓಡುವ ರಭಸದಲ್ಲಿ ನೋಡದೆ ಜಗತ್ ಕಾರಿಗೆ ಸಿಲುಕಿದರು. ಜಗತ್ ಕಾರಿಳಿದು ಬರುವಾಗ ಅವರು ಎದ್ದು ಬಿದ್ದು ಓಡಿದರು. ಭುವನಾಳ ಮುದ್ದು ಮುಖ ಕಂಡು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ ಆ ದಾರಿಹೋಕ. ಭುವನ ತುಂಬ ಹೆದರಿದ್ದಳು. ಕೈ ಮೇಲೆ ಆಗಿದ್ದ ಗಾಯವನ್ನು ನೋಡುತ್ತಾ ಇದ್ದಳು. ಯಾರವರು? ಯಾಕೆ ಈ ಥರ ಓಡಿದ್ರು? ಸ್ವಲ್ಪ ಯಾಮಾರಿದ್ರೆ ಗಾಡಿ ಅಡಿಗೆ ಬೀಳ್ತಿದ್ರು, ನೋಡಿ ಹೋಗೋಕೆ ಆಗಲ್ವೇನೋ ಇವರಿಗೆ ಎಂದು ಬೈಯುತ್ತಿರುವಾಗ ಮುಂದೆಯಿಂದ ಭುವನ ಕಂಡಳು. ಸದ್ಯ ಇಲ್ಲೇ ಇದ್ದಾಳಲ್ಲ, ಇವಳನ್ನು ಹುಡುಕೋ ಕಷ್ಟ ತಪ್ಪಿತು. ಅವಳ ಜೊತೆಗೆ ಇರುವವರ್ಯಾರು? ಆ ಮುಖವನ್ನು ಎಲ್ಲೋ ನೋಡಿದ ಹಾಗೆ ಇದೆ ಎಂದು ಮುಂದೆ ನಡೆಯುತ್ತಾ ಅವರ ಬಳಿಗೆ ಬಂದನು ಜಗತ್. ಯಾರು ನೀವು? ಇಷ್ಟು ಹೊತ್ತಲ್ಲಿ ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಆ ದಾರಿಹೋಕ ಕೇಳುತ್ತಿರಬೇಕಾದರೆ ಜಗತ್ ಅವರಲ್ಲಿಗೆ ತಲುಪಿಯಾಗಿತ್ತು. ಭುವನ ಮಾತಾಡಲು ಬಾಯಿ ತೆರೆದಳು. ಮತ್ತೆ ಜಗತ್ನನ್ನು ನೋಡುತ್ತಾ ಅವನ ಬಳಿ ಓಡಿ ಬಂದು ಅವನನ್ನು ತಬ್ಬಿಕೊಂಡು ಜೋರಾಗಿ ಅತ್ತಳು. ಮೊದಲೇ ಅವಳ ಮೇಲೆ ತುಂಬ ಕೋಪ ಮಾಡಿಕೊಂಡಿದ್ದ, ಮತ್ತೀಗ ತಬ್ಬಿಕೊಂಡದ್ದಕ್ಕೆ ಇನ್ನೂ ಕೋಪಗೊಂಡನು. ಭುವನಾಳನ್ನು ದೂರಕ್ಕೆ ತಳ್ಳಿ ಅವಳ ಕೆನ್ನೆಗೆ ಒಂದೇಟು ಹೊಡೆದ. ಅವಳ ಕಾಪಾಡಿದ ಆ ದಾರಿಹೋಕ, ಹೇ ಜಗತ್, ಯಾಕೆ ಅವರಿಗೆ ಹೊಡೆದೆ? ಪಾಪ ಅವರು ಯಾರೋ ಹುಡುಗರು ತೊಂದರೆ ಕೊಡ್ತಾ ಇದ್ರು, ನಾನು ಬಂದು ಕಾಪಾಡಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದಿದ್ರೆ ಎನ್ನುತ್ತಿದ್ದಾಗ, ಸಂದೇಶ್, ಇದು ನಮ್ಮ ಮನೆ ವಿಷಯ, ಇದಕ್ಕೆ ನೀನು ತಲೆ ಹಾಕಬೇಡ. ಅವಳನ್ನು ಕಾಪಾಡಿದ್ದಕ್ಕೆ thanks ಎಂದನು ಜಗತ್. ಮೊದಲೇ ನೋವಲ್ಲಿದ್ದವಳು ಜಗತ್ ಹೊಡೆದದ್ದಕ್ಕೆ ಇನ್ನೂ ಜೋರಾಗಿ ಅಳಲಾರಂಭಿಸಿದ್ದಳು. ಹೇ, ಎಲ್ಲಿಗೆ ಹೋಗಿದ್ದೆ? ತಿರುಗಾಡೋಕೆ ಹೋಗೋ ನಿನ್ನ ಹುಡುಕೋಕೆ ಒಂದು ಜನ ಬರಬೇಕಾ ಎಂದನು ಜಗತ್ ಕೋಪದಿಂದ. ಅದು ಮನೆಗೆ ಬರೋಕೆ ದಾರಿ ಗೊತ್ತಾಗ್ಲಿಲ್ಲ ಜಗ್ಗ, ಅದಕ್ಕೆ ಇಲ್ಲೇ ಕೂತಿದ್ದೆ ಎಂದಳು ಭುವನ ಅಳುತ್ತಾ. ಗೊತ್ತಾಗ್ಲಿಲ್ಲ ಅಂದರೆ ಅಮ್ಮನ ಜೊತೆಗೆ ಕರ್ಕೊಂಡು ಬರೋಕೆ ಆಗ್ಲಿಲ್ವಾ? ನಿನ್ನಿಂದ ನನಗೂ ತೊಂದರೆ. ಅಲ್ಲಿ ಅಮ್ಮ ಅಳ್ತಾ ಇದ್ದಾರೆ ನೀನು ಕಾಣಿಸ್ತಿಲ್ಲ ಅಂತ. ಯಾಕೆ ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡ್ತೀಯಾ ಎಂದು ಜಗತ್ ಕೋಪದಿಂದ ಅವಳ ಕೈ ಹಿಡಿದು ಎಳೆದುಕೊಂಡು ಹೋಗಿ ಕಾರಲ್ಲಿ ಕುಳಿತುಕೊಳ್ಳಿಸಿ ಮನೆಗೆ ಹೊರಟ. ಪಾಪ, ಸುಮ್ಮನೆ ಹೊಡೆದು ಬಿಟ್ಟ ಆ ಹುಡುಗಿಗೆ. ಹೊಡೆಯೋಕೆ ಹೇಗಾದರೂ ಮನಸ್ಸು ಬರುತ್ತೋ ಇವನಿಗೆ ಎಂದುಕೊಳ್ಳುತ್ತಾ ತನ್ನ ಮನೆಗೆ ಹೊರಟ ಸಂದೇಶ್. ಸಂದೇಶ್ ಅವನು ಕೂಡ MBA ಓದಿ ಕೃಷ್ಣಮೂರ್ತಿ ಅವರ ಆಫೀಸಿನಲ್ಲಿ ಮ್ಯಾನೇಜರ್ ಆಗಿದ್ದ. ಸುಮಾರು ವರ್ಷದಿಂದ ಕೃಷ್ಣಮೂರ್ತಿ ಅವರ ಜೊತೆಗೆ ಕೆಲಸ ಮಾಡುತ್ತಿದ್ದ. ಒಳ್ಳೆಯ ಕೆಲಸಗಾರನಾಗಿದ್ದ. ಜಗತ್ಗೆ ಸಂದೇಶ್ ಮೊದಲಿನಿಂದಲೂ ಪರಿಚಯವಿದ್ದ. ಕೋಪದಲ್ಲಿ ಹೊಡೆದಿದ್ದ ಜಗತ್. ಭುವನ ದಾರಿಯುದ್ದಕ್ಕೂ ಅಳುತ್ತಾ ಕೂತಿದ್ದಳು. ಪಟಪಟ ಮಾತಾಡುವವಳು ಮೌನವಾಗಿದ್ದು ಕಣ್ಣೀರು ಒರೆಸುತ್ತಿದ್ದಳು. ಛೆ, ಸುಮ್ಮನೆ ಕೋಪದಲ್ಲಿ ಹೊಡೆದು ಬಿಟ್ಟೆ, ಎಷ್ಟು ನೋವಾಯ್ತೋ ಏನೋ ಪಾಪ. ಆದರೂ ಹೋಗುವಾಗ ನಮ್ಮನ್ನು ಯಾರನ್ನಾದರೂ ಕರ್ಕೊಂಡು ಹೋಗಬೇಕಿತ್ತು. ಗೊತ್ತಿಲ್ಲದ ಊರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿರ್ತಿದ್ರೆ ಏನೋ. ಸಂದೇಶ್ ಬಂದಿದ್ರಲ್ಲಿ ಉಳ್ಕೊಂಡ್ಲು, ಇಲ್ಲ ಅಂದಿದ್ರೆ ಅಷ್ಟು ಗೊತ್ತಾಗೋದು ಬೇಡವಾ ಇವಳಿಗೆ ಎಂದು ಮನದಲ್ಲೇ ಅಂದುಕೊಂಡನು ಜಗತ್. ಕೃಷ್ಣಮೂರ್ತಿ ಹಾಗೂ ಲಕ್ಷ್ಮಿಯವರು ಗೇಟಿನ ಬಳಿಯೇ ಕಾದು ನಿಂತಿದ್ದರು. ಅವರಿಬ್ಬರು ಬಂದದ್ದನ್ನು ಕಂಡು ಸ್ವಲ್ಪ ಸಮಾಧಾನಪಟ್ಟರು. ಭುವನ ಕಾರಿನಿಂದ ಇಳಿದು ಅಳುತ್ತಾ ಮನೆಯೊಳಗೆ ಹೋದಳು. ಲಕ್ಷ್ಮಿಯವರು ಅವಳನ್ನು ತಡೆದು, ಎಲ್ಲಿಗೆ ಹೋಗಿದ್ದೆ ಭುವನ? ಯಾಕೆ ಅಳ್ತಿದ್ದೀಯಾ? ಏನಾಯಿತು ನಿನಗೆ? ಬಟ್ಟೆ ಹರಿದೋಗಿದೆ ಎಂದು ಭಯದಿಂದ ಕೇಳಿದರು. ಅವಳು ಮುಖ ಎತ್ತಿದಾಗ ಕೆನ್ನೆ ಮೇಲೆ ಹೊಡೆದ ಕೈಯಚ್ಚು ಇತ್ತು. ನೋಡಿ ಗಾಬರಿಯಾದ ಲಕ್ಷ್ಮಿ, ಇದೇನಾಯಿತು? ಯಾರು ಹೊಡೆದಿದ್ದು ನಿನಗೆ ಎಂದು ಕೇಳಿದರು. ಭುವನ ಜಗತ್ ಕಡೆ ನೋಡಿದಳು. ನಾನೇ ಹೊಡೆದಿದ್ದು. ಹೇಳದ ಕೇಳದೆ ಎಲ್ಲಿಗೋ ಹೋಗಿ ಯಾರತ್ರನೂ ಸಿಕ್ಕಿ ಹಾಕಿಕೊಂಡಿದ್ದಳು. ಆ ಸಂದೇಶ್ ಸಮಯಕ್ಕೆ ಸರಿಯಾಗಿ ಹೋಗದಿದ್ರೆ ಏನಾಗ್ತಿತ್ತೋ ಏನೋ ಎಂದನು ಜಗತ್ ಕೋಪದಿಂದ.
ಅದಕ್ಕೆ ಹೊಡೆಯೋದಾ? ನೀನ್ಯಾರೋ ಅವಳಿಗೆ ಹೊಡೆಯೋಕೆ? ಪಾಪ ಬರೋಕೆ ದಾರಿ ಗೊತ್ತಾಗ್ಲಿಲ್ವೇನೋ, ಸಣ್ಣ ಹುಡುಗಿ ಅಲ್ವೇನೋ, ಸಮಾಧಾನವಾಗಿ ಹೇಳ್ಬೋದಿತ್ತು, ಹೊಡೆಯೋ ಅವಶ್ಯಕತೆ ಏನಿತ್ತು ಎಂದು ಕೃಷ್ಣಮೂರ್ತಿಯವರು ಕೂಗಾಡಿದರು ಜಗತ್ ಮೇಲೆ. ಡ್ಯಾಡ್, ಹೋಗೋವಾಗ ಯಾರನ್ನಾದರೂ ಜೊತೆಲಿ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಜಗತ್ ಹೇಳಿದಾಗ, ಸಾಕು ಸುಮ್ಮನೆ ಕೃಷ್ಣಮೂರ್ತಿಯವರು ಮಾತಾಡುತ್ತಿರಬೇಕಾದರೆ ಭುವನ ಅವರನ್ನು ತಡೆದಳು. ಇರಲಿ ಬಿಡಿ ಮಾವ, ನನಗೋಸ್ಕರ ನೀವು ಜಗಳ ಮಾಡೋದು ಬೇಡ, ನನ್ನದೇ ತಪ್ಪು, ನಾನೇ ನಿಮ್ಮ ಹತ್ರ ಹೇಳಿ ಹೋಗಬೇಕಿತ್ತು ಎಂದು ಹೇಳುತ್ತಾ ಅವಳ ಕೋಣೆಗೆ ಹೋದಳು ಭುವನ. ಲಕ್ಷ್ಮಿ ಹಾಗೂ ಕೃಷ್ಣಮೂರ್ತಿ ಅವರು ಜಗತ್ ಜೊತೆಗೆ ಮಾತಾಡದೆ ಭುವನ ಬಳಿ ಹೋದರು. ಕೋಪದಲ್ಲಿ ಹೊಡೆದಿದ್ದರೂ ಒಂದು ಹುಡುಗಿಯ ಮೇಲೆ ಕೈ ಎತ್ತಿದ್ದು ಅವನಿಗೂ ಸಹಿಸಲಾಗಲಿಲ್ಲ. ತನ್ನ ತಪ್ಪನ್ನು ತಿಳಿದು ಬೇಸರಪಟ್ಟನು ಜಗತ್. ಕೈ ಮೇಲೆ ಗಾಯವಾಗಿದ್ದರಿಂದ ಜೊತೆಗೆ ಜಗತ್ ಕೂಡ ಹೊಡೆದಿದ್ದರಿಂದ ತನ್ನ ತಾಯಿಯ ನೆನಪಾಗಿ ಅಳುತ್ತಿದ್ದಳು ಭುವನ. ಅವಳನ್ನು ಲಕ್ಷ್ಮಿಯವರು ಸಮಾಧಾನ ಮಾಡಿ ಒತ್ತಾಯದಿಂದ ಊಟವನ್ನು ಸಹ ಮಾಡಿಸಿದ್ದರು. ಅವಳು ಮಲಗುವವರೆಗೂ ಅವಳ ಜೊತೆಗೆ ಇದ್ದು ನಂತರ ಅಲ್ಲಿಂದ ಬಂದರು. ಜಗತ್ ಕೂಡ ಸ್ವಲ್ಪ ಊಟ ಮಾಡಿ ಮಲಗಿದ್ದ. ಆದರೆ ನಿದ್ದೆ ಬರುತ್ತಿರಲಿಲ್ಲ, ತುಂಬ ಒದ್ದಾಡುತ್ತಿದ್ದ. ಅದೇಕೋ ಭುವನಾಳನ್ನು ನೋಡುವಂತೆ ಮನಸ್ಸು ಚಡಪಡಿಸುತ್ತಿತ್ತು. ತುಂಬ ಹೊತ್ತು ಒದ್ದಾಡಿದವನು ಎದ್ದು ಭುವನ ಮಲಗಿದ್ದ ಕೋಣೆಗೆ ಬಂದ. ಅವಳು ಚೆನ್ನಾಗಿ ನಿದ್ರಿಸುತ್ತಿದ್ದಳು. ಅವಳ ಪಕ್ಕದಲ್ಲೇ ಕೂತು, ಸಾರಿ ಕಣೆ ಪಟಾಕಿ, ಕೋಪದಲ್ಲಿ ಹೊಡೆದು ಬಿಟ್ಟೆ. ಅಮ್ಮ ನೀನು ಕಾಣುತ್ತಿಲ್ಲ ಅಂತ ತುಂಬ ಹೆದರಿಕೊಂಡಿದ್ಲು. ಅವಳ ಅಳು ನೋಡೋಕೆ ಆಗಲಿಲ್ಲ ನನಗೆ. ನಿನ್ನ ಮೇಲೆ ತುಂಬ ಕೋಪ ಬಂದು ಬಿಡ್ತು. ನಿನ್ನ ನೋಡಿದ ತಕ್ಷಣ ಇನ್ನೂ ಕೋಪ ಹೆಚ್ಚಾಗಿ ಹೊಡೆದೆ, ಸಾರಿ ಕಣೆ ಎಂದು ಹೇಳಿ ಅವನ ಕೋಣೆಗೆ ಬಂದು ಮಲಗಿದ. ಅವಳ ಬಳಿ ಕ್ಷಮೆ ಕೇಳಿದ್ದರಿಂದ ಮನಸ್ಸು ಸ್ವಲ್ಪ ನಿರಾಳವಾಗಿತ್ತು ಅವನಿಗೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸವನ್ನು ಭುವನಾಳೆ ಮಾಡಿದ್ದಳು. ಲಕ್ಷ್ಮಿ ಎದ್ದೇಳುವಾಗ ಎಲ್ಲ ಕೆಲಸವೂ ಮುಗಿದಿತ್ತು. ಕೃಷ್ಣಮೂರ್ತಿಯವರಿಗೆ ಕಾಫಿ ಕೊಟ್ಟಳು. ಜಗತ್ಗೆ ಕಾಫಿ ಕೊಡಲು ಅವನ ಕೋಣೆಗೆ ಹೋದಾಗ ಅವನು ಎದ್ದು ಆಫೀಸಿಗೆ ತಯಾರಾಗುತ್ತಿದ್ದ. ಅವಳು ಬಂದದ್ದನ್ನು ನೋಡಿ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ಅವಳು ಏನೂ ಮಾತಾಡದೆ ಟೇಬಲ್ ಮೇಲೆ ಕಾಫಿ ಇಟ್ಟು ಅವನನ್ನೊಮ್ಮೆ ನೋಡಿ ಮುಖ ತಿರುಗಿಸಿ ಬಂದಳು. ಅವಳನ್ನೇ ನೋಡುತ್ತಿದ್ದವನಿಗೆ ಅವಳು ಮುಖ ತಿರುಗಿಸಿ ಹೋಗಿದ್ದನ್ನು ನೋಡಿ ನಗು ಬಂದಿತ್ತು.
ಜಗತ್ ಕೋಣೆಯಿಂದ ಮೆಟ್ಟಿಲಿಳಿದು ಬರಬೇಕಾದರೆ ಆಗಷ್ಟೇ ಮನೆಯೊಳಗೆ ಬಂದ ಸಂದೇಶ್ನನ್ನು ಕಂಡಳು. ಅವನನ್ನು ನೋಡಿ, ಅರೆ ನೀವಿಲ್ಲಿ ಎಂದಳು ಭುವನ. ನಾನು ಕೃಷ್ಣಮೂರ್ತಿ ಸರ್ ಆಫೀಸ್ನಲ್ಲೇ ಕೆಲಸ ಮಾಡುತ್ತಿರೋದು. ಅವರು ಬರಲು ಹೇಳಿದರು, ಅದಕ್ಕೆ ಬಂದೆ ಎಂದನು ಸಂದೇಶ್. ಹೋ ಹೌದಾ, ಸರಿ ಕೂತ್ಕೊಳ್ಳಿ, ಕಾಫಿ ತರ್ತೀನಿ ಎಂದು ಅಡುಗೆ ಕೋಣೆಗೆ ಹೋದಳು ಭುವನ. ಅವಳು ಹೋದತ್ತಲೇ ನೋಡುತ್ತಿದ್ದನು. ಅಬ್ಬಾ, ಎಷ್ಟು ಚೆನ್ನಾಗಿದ್ದಾಳೆ ಇವಳು. ನಾನು ಮದುವೆ ಅಂತ ಆದರೆ ಅದು ಇವಳನ್ನೇ. ಹೇಗಾದರೂ ಇವಳನ್ನು ಒಪ್ಪಿಸಬೇಕು. ಆಮೇಲೆ ಯಾರೇ ವಿರೋಧಿಸಿದರೂ ನನಗದು ಬೇಕಾಗಿಲ್ಲ, ಇವಳೇ ನನ್ನ ಹೆಂಡತಿಯಾಗಬೇಕು ಎಂದು ಮನದಲ್ಲೇ ಅಂದುಕೊಂಡನು ಸಂದೇಶ್. ಅವಳು ಅವನಿಗೆ ಕಾಫಿ ತಂದುಕೊಟ್ಟಳು. ಜಗತ್ ಮೆಟ್ಟಿಲಿಳಿದು ಬಂದ. ಸಂದೇಶ್ ಹಾಗೂ ಜಗತ್ ಮಾತನಾಡಲಾರಂಭಿಸಿದ್ದರು. ಸ್ವಲ್ಪ ಹೊತ್ತಿಗೆ ಕೃಷ್ಣಮೂರ್ತಿಯವರು ಬಂದು ಅವರ ಕೆಲಸ ಮಾಡುತ್ತಿದ್ದರು. ತಿಂಡಿ ರೆಡಿ ಇದೆ, ಬಂದು ತಿನ್ನಿ, ಆಮೇಲೆ ಕೆಲಸ ಮಾಡುವಿರಂತೆ ಎಂದರು ಲಕ್ಷ್ಮಿ. ಜಗತ್, ಕೃಷ್ಣಮೂರ್ತಿ, ಸಂದೇಶ್ ತಿಂಡಿ ತಿನ್ನಲು ಕೂತರು. ಭುವನ ಬಡಿಸಿದಳು. ಅವರು ತಿಂಡಿ ತಿನ್ನುತ್ತಿರಬೇಕಾದರೆ, ಹೇಗಿದೆ ತಿಂಡಿ ಸಂದೇಶ್ ಎಂದು ಕೇಳಿದ್ದಳು ಭುವನ. ಅವಳ ಕಡೆ ನೋಡಿ, ಅದ್ಭುತ ಎಂದ. ಅವಳು ನಗು ಬೀರಿ, ನೀವು ಇಷ್ಟಾದರೂ ಹೇಳಿದ್ರಿ, ಇನ್ನೂ ಕೆಲವರಿದ್ದಾರೆ ಹೊಟ್ಟೆ ತುಂಬ ಚೆನ್ನಾಗಿ ತಿಂದರೂ ಚೆನ್ನಾಗಿಲ್ಲ ಅಂತ ಹೇಳೋರು ಎಂದಳು. ಜಗತ್ ಅವಳನ್ನೊಮ್ಮೆ ನೋಡಿದ. ಅವಳು ಮತ್ತೆ ಮುಖ ತಿರುಗಿಸಿ ಹೋದಳು. ತಿಂಡಿ ತಿಂದು ನಂತರ ಜಗತ್, ಕೃಷ್ಣಮೂರ್ತಿ, ಸಂದೇಶ್ ಆಫೀಸಿಗೆ ಹೊರಟರು. ಲಕ್ಷ್ಮಿಯವರು ಅವರ ಕೆಲಸ ಮುಗಿಸಿ ಭುವನಾಳನ್ನು ಹೊರಗಡೆ ಕರೆದುಕೊಂಡು ಹೋದರು. ಅವಳಿಗೂ ಹೋಗೋದು ಬರೋದು ಸ್ವಲ್ಪ ಗೊತ್ತಾಗಲಿ ಎಂದು ಕೆಲವು ಬಟ್ಟೆಗಳನ್ನೂ ತೆಗೆದುಕೊಟ್ಟರು. ಪೂರ್ತಿ ಸುತ್ತಾಡಿ ಹೊರಗಡೆಯೇ ಊಟ ಮಾಡಿ ಸಂಜೆಯೊತ್ತಿಗೆ ಮನೆಗೆ ಬಂದರು. ಅವಳಿಗೆ ಬರೀ ಅವಳ ಹಳ್ಳಿಯೇ ದೊಡ್ಡ ಪ್ರಪಂಚವಾಗಿತ್ತು. ಇಷ್ಟು ದೊಡ್ಡ ಬೆಂಗಳೂರನ್ನು ನೋಡಿ ತುಂಬ ಖುಷಿಪಟ್ಟಳು ಭುವನ. ರಾತ್ರಿ ಊಟವೆಲ್ಲ ಮುಗಿಸಿದವಳು ಕೋಣೆಯಲ್ಲಿ ಮಲಗಲು ತಯಾರಾಗುತ್ತಿದ್ದಳು. ಜಗತ್ ಅವಳನ್ನು ಹುಡುಕಿಕೊಂಡು ಅವಳ ಕೋಣೆಗೆ ಬಂದಿದ್ದ. ಅವಳನ್ನು ಕಂಡು ಏನೂ ಮಾತಾಡದೆ ಸುಮ್ಮನಿದ್ದಳು. ಅವನೇ ಅವಳ ಬಳಿ ಬಂದು, ತಗೋ ಸ್ಮಾರ್ಟ್ಫೋನ್, ಎಲ್ಲಾದರೂ ಹೊರಗಡೆ ಹೋಗುವಾಗ ಇದನ್ನು ತೆಗೆದುಕೊಂಡು ಹೋಗು, ನನ್ನ ನಂಬರ್ ಹಾಕಿದ್ದೀನಿ, ಹೊರಗಡೆ ಹೋಗಿ ದಾರಿ ಗೊತ್ತಾಗದಿದ್ದರೆ ನನಗೆ ಫೋನ್ ಮಾಡು ಎಂದನು ಜಗತ್. ಅದನ್ನು ತೆಗೆದುಕೊಂಡವಳು ನೋಡಿ ಖುಷಿಪಟ್ಟಳು. ಮತ್ತೆ ಅವನ ಬಳಿ, ಲೋ ಜಗ್ಗ, ನನಗೆ ಇದನ್ನು ಹೇಗೆ ಉಪಯೋಗಿಸುವುದು ಅಂತ ಗೊತ್ತಿಲ್ಲ ಕಣೋ ಎಂದಳು ಭುವನ. ಅವನೇ ಫೋನನ್ನು ಉಪಯೋಗಿಸುವುದು ಹೇಗೆಂದು ಹೇಳಿಕೊಟ್ಟನು. ಅವಳು ತುಂಬ ಖುಷಿಪಟ್ಟಳು. ಅವಳನ್ನು ನೋಡಿ ಜಗತ್, ನಾನು ಹೊಡೆದಿದ್ದು ತುಂಬ ನೋವಾಯ್ತಾ ಎಂದು ಕೇಳಿದನು. ಅವಳು ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ್ದಳು. ಸಾರಿ ಪಟಾಕಿ, ನಿನಗೆ ನೋವು ಮಾಡೋ ಉದ್ದೇಶ ನನಗಿರಲಿಲ್ಲ. ನನಗೆ ಅಮ್ಮ ಅಂದರೆ ಪ್ರಾಣ. ಅವಳಿಗೆ ಚೂರು ನೋವಾದರೂ ನನಗೆ ಸಹಿಸೋಕೆ ಆಗಲ್ಲ. ನೀನು ಕಾಣ್ತಿಲ್ಲ ಅಂತ ಅವ್ರು ತುಂಬ ಅಳ್ತಾ ಇದ್ರು. ಅಮ್ಮನ ಕಣ್ಣಲ್ಲಿ ನೀರು ನೋಡಿ ನಿನ್ನ ಮೇಲೆ ಕೋಪ ಬಂತು. ಅದಕ್ಕೆ ಆ ಕೋಪನ ನಿನ್ನ ಮೇಲೆ ತೋರಿಸಿದೆ ಎಂದನು ಜಗತ್. ಪರವಾಗಿಲ್ಲ, ನೀನು ಎಷ್ಟಾದರೂ ಸಿಡುಕುಮೂತಿ ಸಿದ್ದಪ್ಪ ಅಲ್ವಾ, ಯಾವಾಗಲೂ ಕೋಪ ಮಾಡಿಕೊಂಡೇ ಇರ್ತೀಯ ಎಂದು ಹೇಳಿ ಹೋಗಿ ಮಲಗಿದಳು. ಜಗತ್ ತನ್ನ ಕೋಣೆಗೆ ಬಂದವನು ತನ್ನ ಹಳೆಯ ಪ್ರೇಯಸಿ ಫೋಟೋ ನೋಡಿಕೊಂಡು, ಎಲ್ಲಿದ್ಯಾ ಪೂರ್ವಿ ನೀನು? ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ಯಾಕೆ ನನ್ನ ಬಿಟ್ಟು ಹೊರಟು ಹೋದೆ? ನಿನಗೋಸ್ಕರ ತುಂಬ ಕಾಯ್ತಾ ಇದ್ದೀನಿ ಕಣೆ ನಾನು. ಒಂದು ಸಾರಿ ಬಾ ಎಂದು ಪೂರ್ವಿ ಮತ್ತು ಅವನ ಪ್ರೀತಿ ಶುರುವಾದ ದಿನಗಳನ್ನು ನೆನೆಯುತ್ತಿದ್ದನು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.